ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣ. sanju samson ಅವರ ತಂದೆಯವರು ಒಂದು ಖಾಸಗಿ ವಾಹಿನಿಯೊಂದರಲ್ಲಿ ಸಂದರ್ಶನ ಕೊಡುವ ಟೈಮಲ್ಲಿ virat kohli ಹಾಗೆ ಧೋನಿ, msdhoni ಅವರು, rohit sharma ಅವರು ನನ್ನ ಮಗನ ಕ್ರಿಕೆಟ್ ಜೀವನವನ್ನೇ ಹಾಳು ಮಾಡಿದ್ದಾರೆ, ನನ್ನ ಮಗನ ಕ್ರಿಕೆಟ್ ಜೀವನದ ಹತ್ತು ವರ್ಷವನ್ನು ಇವರು ಹಾಳು ಮಾಡಿದ್ದಾರೆ ಎಂದು ಹೇಳಿಕೊಂಡಿದ್ದಾರೆ. ಹಾಗೆಯೇ ಇನ್ನು ನಮ್ಮ ಟೀಮಿನ ಕೋಚ್ ಆದ ರಾಹುಲ್ ದ್ರಾವಿಡ್ ಹಾಗೂ ನಮ್ಮ ಟೀಮಿನ ಕ್ಯಾಪ್ಟನ್ ಆದ ಸೂರ್ಯಕುಮಾರ್ ಯಾದವ್ ಅವರ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇವರು ನಮ್ಮ ನಮ್ಮ ಹುಡುಗನಿಗೆ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಬಟ್ virat kohli ಆಗಿರ್ಬೋದು, msdhoni ಹಾಗೆ rohit sharma ಅವರ ಮೇಲೆ ಇವರಿಗೆ ಏನು ಕೋಪ ಅಂತ ಗೊತ್ತಿಲ್ಲ. ಬಟ್ ಇನ್ನೂವರೆಗೂ ಕೂಡ ಅದು ಏನಕ್ಕೆ ಅವರು ಈ ಥರ ಹೇಳಿದ್ದಾರೆ ಅಂತ ತಿಳಿದು ಬಂದಿಲ್ಲ. ಒಂದು ಖಾಸಗಿ ವಾಹಿನಿಯೊಂದರಲ್ಲಿ ಇವರು ವಿರಾಟ್ ವಿರಾಟ್ ಹಾಗೂ ಧೋನಿ ಹಾಗೂ ರೋಹಿತ್ ನನ್ನ ಮಗನ ಕ್ರಿಕೆಟ್ ಜೀವನವನ್ನು, ನನ್ನ ಮಗನ ಹತ್ತು ವರ್ಷದ ಕ್ರಿಕೆಟ್ ಜೀವನವನ್ನು ಹಾಳು ಮಾಡಿದ್ದಾರೆ ಎಂದು ಹೇಳಿಕೊಂಡಿರುವುದು ಮಾತ್ರ ನಿಜ ಇದೆ. ಅದು ಯಾವ ಕಾರಣಕ್ಕೆ ಇವರ ಮೇಲೆ ಈ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಬಟ್ ಇದಕ್ಕೆ ಯಾವ ಪ್ಲೇಯರ್ಗಳು ಕೂಡ ಇನ್ನೂ ಕೂಡ ರಿಯಾಕ್ಟ್ ಮಾಡಿಲ್ಲ. ಬಟ್ ಇದು ಎಲ್ಲೆಡೆ ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ಒಂದು ತುಂಬ ಚರ್ಚೆಗೆ ಚರ್ಚೆಗೆ ಇದು ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಥರ ಯಾವ ಪ್ಲೇಯರ್ಗಳ ಫಾದರ್ ಕೂಡ ಇನ್ನೂವರೆಗೂ ಹೇಳಿರಲಿಲ್ಲ ಇವರು ನಮ್ಮ ಮಗನ ಕ್ರಿಕೆಟ್ ಜೀವನವನ್ನು ಹಾಳು ಮಾಡಿದರು ಎಂದು. ಬಟ್ ಇವರು ಹೇಳಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.